ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಹೇಗಿದ್ದೀರಿ ಎಲ್ಲರೂ? ಏನು ಮಾಡ್ತಾಯಿದ್ದೀರಾ? ನಾನಂತೂ ತುಂಬ ದಿನ ಆಗೋಗಿತ್ತು ಲಾಗ್ ಅಪ್ಲೋಡ್ ಮಾಡಿಬಿಟ್ಟು, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳ ಬೆಳಿಗ್ಗೆನೇ ಇವತ್ತು ಹೊರಗಡೆ ಹೋಗಿದ್ದೆ. ಸೊ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದೆ. ತುಂಬಾ ತರಕಾರಿಗಳನ್ನ ತೊಗೊಂಡು ಬಂದೆ. ಎಷ್ಟು ತರಕಾರಿ ತಂದರೂ ಸಾಕಾಗೋದಿಲ್ಲ. ಹಳ್ಳೀಲಿದ್ದರೆ ಅಲ್ಲೇ ಬೆಳೆದು ಅಲ್ಲೇ ಹಾಕ್ಬೋದು. ಸಿಟಿಯಲ್ಲಿ ಏನು ತೊಗೊಳಕ್ಕಾಗತ್ತೆ, ಏನು ಬದುಕೋಕ್ಕಾಗುತ್ತೆ ನನಗದು ಗೊತ್ತಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಇವತ್ತು ತರಕಾರಿ ಎಲ್ಲ ಸಖತ್ತಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ಚಪ್ರದವರೆಕಾಯಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲನೂ ತೊಗೊಂಡಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಎಲ್ಲನೂ ತೊಗೊ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ತೊಗೊಂಡ್ರು ಸುಮ್ಮನೆ ಕೊಳೆತು ಹಾಳಾಗುತ್ತೆ ಅಂತ. ಒಂದಷ್ಟು ತರಕಾರಿಗಳು ನಮ್ಮನೆಗೆ ಚಪ್ರದವರೆಕಾಯಿ, ಹಾಗೆ ಟೊಮೆಟೊ, ಬ್ರೊಕೊಲಿ ಅಂತೂ ನಿಮ್ಗೆ ಗೊತ್ತೇ ಇದೆ, ನಾನು ಎಲ್ಲ ಸಲಾಡ್ಸ್ಗೆ ಇದಕ್ಕೆ ಅಂತ ಯೂಸ್ ಮಾಡ್ತೀನಿ. ಸಮ್ಟೈಮ್ಸ್ ಕರಿನೂ ಮಾಡ್ಕೋತೀನಿ. ರಿಚ್ ಐರನ್ ರಿಚ್ ಕಂಟೆಂಟ್ ಇರುವಂಥ ಒಂದು ವೆಜಿಟೇಬಲ್ ಇದು. ಹಾಗಾಗಿ ನಾನು ಇದನ್ನು ಮಸ್ಟ್ ಆ್ಯಂಡ್ should ತೊಗೋತೀನಿ. ಆ್ಯಂಡ್ ಬೀನ್ಸು, ಹಾಗೆ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಸ್ವಲ್ಪ ಗ್ರೀನ್ ಚಿಲ್ಲಿನೂ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ನೋಡಿ, ಇಷ್ಟು ತರಕಾರಿಗೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಬರೀ ಇದೊಂದು ಕವರಲ್ಲಿ ಇರೋದಕ್ಕೆ. ಇದಿಷ್ಟು ಸಪ್ರೇಟು, ಇದಿಷ್ಟಕ್ಕೆ ಮಾತ್ರ. ಇದರಲ್ಲಿ ಏನೇನಿದೆ ಅಂದರೆ ಕ್ಯಾಪ್ಸಿಕಮ್ ಇದೆ, ಕ್ಯಾರೆಟ್ ಇದೆ ಒಂದು, ಹಾಗೆ ಇದು ಸ್ವಲ್ಪ ಸ್ವೀಟ್ ಕಾರ್ನ್ ತೊಗೊಂಡಿರೋದು. ಸ್ವೀಟ್ ಕಾರ್ನ್ ಅಂತೂ ಫ್ರೆಶ್ ಆಗಿತ್ತು. ಸ್ವಲ್ಪ ಬೆಂಡೆಕಾಯಿ, ಹಾಗೆ ಸ್ವಲ್ಪ ಕ್ಯಾರೆಟು, ಒಂದು ಕರ್ಬೂಜ, ಮಸ್ಕ್ ಮಿಲನ್. ಈ ಸಮ್ಮರ್ಗೆ ವಾಟ್ರ್ ಮಿಲನ್ನು ಹಾಗೆ ಮಸ್ಕ್ ಮಿಲನ್ನು ಸೀಸನಲ್ಲೇ ಬರುವಂಥದ್ದು. ತುಂಬ ಒಳ್ಳೆ ಪ್ರೋಟೀನು ಹಾಗೆ ವಿಟಮಿನ್ಸ್ ಇರುವಂಥ ಒಂದು ಹಣ್ಣು. ಇದಿಷ್ಟನ್ನು ತೊಗೊಂಡು ಬಂದೀನಿ ಇವತ್ತು. ಸೊ ತರಕಾರಿ ಟೋಟಲ್ ಬಿಲ್ ನೂರ ತೊಂಬತ್ತೊಂಬತ್ತು ರೂಪಾಯಿ ಬಂದಿದೆ. ಸೊ ಇದಿಷ್ಟಕ್ಕೂ ಸೇರಿ ಒಟ್ಟಲ್ಲಿ ಸಿಟಿನಲ್ಲಿ ನಾವು ಬದುಕ್ತೀವಿ ಅಂತಂದಾಗ ನಾವೇ ಗಿಡಗಳನ್ನ ಬೆಳೆಸೋದು ತುಂಬ ಉತ್ತಮ. ಇಲ್ಲಾಂದರೆ ಈ ಥರ ಬಿಲ್ ಕಟ್ಟಬೇಕಾಗತ್ತೆ. ಟೋಟಲಾಗಿ ಇದಿಷ್ಟಕ್ಕೂ ಮುನ್ನೂರ ಇಪ್ಪತ್ತು ರೂಪಾಯಿ ಆಯಿತು. ಎಷ್ಟೇ ತರಕಾರಿ ತಗೊಂಡ್ರೂ ಉಳಿಯೋದಿಲ್ಲ, ಬಟ್ ರೈಟ್ ಅಂತೂ ತುಂಬ ಜಾಸ್ತಿ ಆಗಿದೆ. ಇರಲಿ, ತಿನ್ನಲೇಬೇಕು, ಬದುಕಲೇಬೇಕು. ಸೊ ಹೀಗಿದೆ. ರಾತ್ರಿನೇ ಜೀರಿಗೆ ನೆನೆಸಿಟ್ಟಿದ್ದೆ, ಸೊ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಕುದಿಸ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿಬೇಕು. ಅರ್ಲಿ ಮಾರ್ನಿಂಗ್ ಈ ಥರ jeera water, methi water, lemon water ಅಂತ ಕುಡ್ದ ಅಭ್ಯಾಸ ನನಗೆ. ನಾನು ಇವತ್ತು ಜೀರಾ ವಾಟರ್ ಮಾಡ್ತಾಯಿದ್ದೀನಿ. ರಾತ್ರಿ ನೆನೆಸಿದ್ದ ಜೀರಿಗೆನ ಈ ರೀತಿ ಕುದಿಸ್ಕೊಂಡು ಕುಡಿಯೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಮೆಟಬಾಲಿಸಮ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡೋದು. ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರ್ಗೂ ಇದು ಬೆಸ್ಟ್ ರೆಮಿಡಿ. ಹಾಗೆ ನಾರ್ಮಲಾಗಿ ನಮ್ಮ ಲೈಫ್ನ ಹೆಲ್ತಿಯಾಗಿ ಇಟ್ಕೋಬೇಕು ಅಂದ್ರೂ ಕೂಡ ಇದು ಬೆಸ್ಟ್ ರೆಮಿಡಿ. ಹಾಗಾಗಿ ನಾನು ಇದನ್ನು ವಾರಕ್ಕೆ ಎರಡು ದಿನ ಆದರೂ ಈ ರೀತಿ ಜೀರಿಗೆ ವಾಟರ್ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದನ್ನು ಗ್ಲಾಸ್ಗೆ ಹಾಕ್ಕೊಳ್ಳೋಣ.
ವಿತ್ ಜೀರಿಗೆ ಕುಡಿದ್ರೂ ಏನೂ ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲ ಸೋರಿಸ್ಕೊಂಡು ಕುಡಿತೀನಿ ಅಂದ್ರೂ ನಿಮ್ಮ ಇಷ್ಟ. ನಾನಂತೂ ಪ್ಲೈನ್ ಹೀಗೆ ಕುಡಿತೀನಿ. ಆದಷ್ಟು ಒಂದು ಎರಡು ಜೀರಿಗೆ ಇರುತ್ತೆ ಅಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿರುವಂಥ ಈ ಜೀರಿಗೆನ ಒಂದು ಸ್ಪೂನಷ್ಟು ಏನಿದೆ ಇದನ್ನು ಅಗದು ತಿಂದರೆ ಮೆಟಬಾಲಿಸಮ್ ಇನ್ನೂ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಆ್ಯಂಡ್ ವೆಯ್ಟ್ ಲಾಸ್ ಮಾಡೋರಿಗೆ ಅದು ಫಸ್ಟ್ ಕ್ಲಾಸ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಜಿಂಜರ್ ವಾಟರ್ ರೆಡಿಯಾಗಿದೆ. ಕುಡಿದು ಮತ್ತೆ ನಿಮಗೆ ತಿಂಡಿ ಮಾಡುವಾಗ ಸಿಗ್ತೀನಿ. ಹಾಗೆ ಚಪಾತಿ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ ತಿಂಡಿಗೆ ಅಂತೇಳಿ. ತುಂಬ ಏನೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ, ತುಂಬ ಏನೂ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ ಈಗ. ಇತ್ತೀಚೆಗೆ ಸ್ವಲ್ಪ ರಾಗಿ ಅಂಬ್ಲಿನ ಬೆಳಿಗ್ಗೆ ತಿಂಡಿಗೆ ನಾನು ಬಳಸ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗೂ ಇರುತ್ತೆ. ಹಾಗಾಗಿ ಬನ್ನಿ ಎಲ್ಲರೂ ಕೂಡ ತಿಂಡಿ ತಿನ್ನೋಣ. ಬಿಸಿ ಬಿಸಿಯಾದ ಚಪಾತಿ ಕುಂಬಳಕಾಯಿ ಪಲ್ಯ ವಿತ್ ಸಲಾಡು ಸಖತ್ ಟೇಸ್ಟಿಯಾಗಿದೆ, ಯಮ್ಮಿಯಾಗಿದೆ. ಎಲ್ಲರೂ ಟಿಫನ್ ಮಾಡೋಣ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ ಇವತ್ತು. ಹೊರಗಡೆ ಹೋಗಿ ಬಂದಮೇಲೆ ನಾನು ಮತ್ತೆ ಸಿಗ್ತೀನಿ ಅಂತ ಅನಿಸುತ್ತೆ.
Two thousand years later.
ಮತ್ತು ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಗಿಡಗಳಿಗೆಲ್ಲ ಬಿಸಿಲು ಬೀಳಲಿ ಅಂತ ಹೇಳಿಬಿಟ್ಟು ಹೊರಗಡೆ ಇಟ್ಟಿದ್ದೆ. ಯಾಕಂದರೆ ಗ್ರೀನ್ ಲೀಫ್ ಎಲ್ಲ ಸ್ವಲ್ಪ ಎಲ್ಲೋ ಎಲ್ಲೋ ಆಗಿ ಟರ್ನ್ ಆಗ್ತಾಯಿತ್ತು. ಮನೆ ಮುಂದೆ ಅಡುಗೆ ಮನೆ ಕಿಟಕಿಗೆ ಕರೆಕ್ಟಾಗಿ ಮರ ಬೆಳೆದ್ಬಿಟ್ಟಿದೆ, ಎಲೆಗಳೆಲ್ಲ ಮುಚ್ಚಿ ಬೆಳಕು ಸರಿಯಾಗಿ ಬರ್ತಿಲ್ಲ. ಹಾಗಾಗಿ ಗಾಳಿ ಬೆಳಕು ಎಲ್ದಿರ ಅಡುಗೆ ಮನೇಲಿರೋ ಗಿಡಗಳೆಲ್ಲ ಒಣಗ್ತಾಯಿತ್ತು. ಹಾಗಾಗಿ ಎಲ್ಲ ಎಲ್ಲೋ ಬಣ್ಣಕ್ಕೆ ತಿರುಗ್ತಾ ಇದೆ ಅಷ್ಟೇ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಬಿಸಿಲಲ್ಲಿಟ್ಟು ಹೊರಗಡೆ ಈಗ ತೊಗೊಂಡು ಬಂದು ಒಳಗಡೆ ಇಟ್ಟೆ. ಹಾಗೆ ಸ್ವಲ್ಪ ಸಂಜೆ ಆದಮೇಲೆ ತಲೆನೋವು ಇದ್ದೇ ಇರುತ್ತೆ, ದಿನಪೂರ್ತಿ ಕೆಲಸಗಳು, ಹೊರಗಡೆ ಹೋಗಿದ್ದೆ ಅದು ತಲೆ ಬಿಸಿ ಎಲ್ಲವೂ ಸೇರಿ ನಾನು ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಈವ್ನಿಂಗ್ ಎಲ್ರಿಗೂ ಆಲ್ಮೋಸ್ಟ್ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಹಾಗೇ ಇತ್ತೀಚೆಗೆ ನನಗೂ ಕೂಡ ಪ್ರಾಕ್ಟೀಸ್ ಆಗಿರೋ ಹಾಗೆ ಕಾಫಿ ಕುಡಿತಾ ಇದ್ದೀನಿ. ಬನ್ನಿ ಎಲ್ಲರೂ ಬಿಸಿ ಬಿಸಿ ಕಾಫಿ ಕುಡಿಯೋಣ, ಎಂಜಾಯ್ ಮಾಡೋಣ. ಸಂಜೆ ಸವಿಯಾದ ಕಾಫಿ ಜೊತೆ ಒಂದು ಕಪ್ ಕಾಫಿ ಇದ್ದು ಅದ್ರ ಜೊತೆ ಒಂದು ಒಳ್ಳೆ ಅದ್ಭುತವಾದ ಹಾಡಿದರೆ ಅದಕ್ಕಿಂತ ಬೇರೆ ಏನೂ ಬೇಕಿಲ್ಲ ನನ್ನ ಪ್ರಕಾರ. ತಗೊಳ್ಳಿ ಎಲ್ಲರೂ ಫಿಲ್ಟರ್ ಕಾಫಿ. ಸೊ ಫೈನಲಿ ನಾನೀಗ ಬೇಳೆ ಸಾಂಬಾರು ಮಾಡಬೇಕು ಅಂದ್ಕೊಂಡೆ, ಬಟ್ ಬೇಡ ಅಂತ ಹೇಳ್ಬಿಟ್ಟು ಚಪ್ರದವರೆಕಾಯಿತ್ತು. ಸರಿ ಫ್ರೆಶ್ ಆಗಿದೆ, ಈಗಲೇ ಇದನ್ನೇನಾದರೂ ಪಲ್ಯ ಅಥವಾ ಗೊಜ್ಜು ಮಾಡೋಣ ಅನ್ನಿಸ್ತು. ಯಜಮಾನ್ರಿಗೆ ಕೇಳಿದೆ, ಅವರು ನೀಟಾಗಿ ಚಪಾತಿಗಾಗೋ ಥರ ಒಂದು ಸೆಮಿ ಗ್ರೇವಿ ಮಾಡಿಬಿಡು, ತುಂಬ ಚೆನ್ನಾಗಿರುತ್ತೆ ಅಂದರು. ಸರಿ ಅಂತೇಳಿ ಈಗ ಚಪ್ರದವರೆಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸೆಮಿ ಗ್ರೇವಿಗೆ ಏನೇನು ಬೇಕೋ ಎಲ್ಲ ಇಂಗ್ರೀಡಿಯೆಂಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು broccoli broccoli corn pepper salad ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇನ್ನು ನಾರ್ಮಲಿ ನಮ್ಮ ಊಟದ ಸೈಡ್ ಡಿಶಸ್ ಅದು ಸಲಾಡ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಇದನ್ನು ಮಾಡ್ಕೊಳ್ಳೋದಕ್ಕೆ ಬೇಳೆನ ಕೂಗಿಸ್ಕೋಬೇಕು. ಸೊ ಕುಕ್ಕರಲ್ಲಿ ಒಂದು ಕಪ್ ಬೇಳೆ ಕೂಗಿಸ್ಕೊಬಿಡೋಣ. ಸೊ ಕ್ವಾಂಟಿಟಿ ಇಷ್ಟು ತೊಗೊಂಡಿದ್ದೀನಿ ನಾನು, ಒಂದು ಕಪ್ಪಲ್ಲಿ ಅರ್ಧ ಕಪ್ಪಷ್ಟು, ಯಾಕಂದರೆ ನಾವು ಇಬ್ಬರೇ ಇರೋದ್ರಿಂದ ಇದು ಹೆವಿ ನಮಗೆ, ಹಾಗಾಗಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ಈ ಬೇಳೆಗೆ ಈಗ ತೊಳೆದಿರುವಂಥ ಎರಡು ಟೊಮೆಟೊನ ಈ ಥರ ಹಂಗಂದ್ರೆ ಹಂಗೆ ನೀವು ಶೇಪ್ಲೆಸ್ಸಾಗಿ ಕಟ್ ಮಾಡಿಕೊಂಡು ವಿಷಲ್ ಹಾಕೋದಕ್ಕೇ ಹಾಕಿ, ಯಾಕಂದರೆ ಟೊಮೆಟೊ ಬೇಗನೆ ಬೇಯುತ್ತೆ, ಫುಲ್ ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಈಗ ಇದಕ್ಕೆ ಕ್ವಾಂಟಿಟಿ ನೀರನ್ನು ಸೇರಿಸ್ಕೋಬೇಕು. ನೋಡಿ, ಈಗ ಬೇಳೆಗೆ ತಕ್ಕಷ್ಟು ನೀರನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ನೀಟಾಗಿ ಎರಡು ವಿಷಲ್ ಹೊಡ್ಸ್ಕೋಬೇಕು. ಇದು ಎರಡು ವಿಷಲ್ ಆಗೋಷ್ಟರಲ್ಲಿ ಚಪಾತಿ ಹಿಟ್ಟು ಕಲಿಸ್ಕೊಬಿಡೋಣ. ಡೈಲಿ ರೆಗ್ಯುಲರಾಗಿ ಚಪಾತಿ ಅಂತೂ ಮಸ್ಟ್ ಆ್ಯಂಡ್ should ನಾವು ತಿನ್ನೋದು. ಸೊ ಚಪಾತಿ ಕಲಿಸ್ಕೊಬಿಡೋಣ. ಚಪಾತಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ನೀರನ್ನು ಹಾಕಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಮೆದುವಾಗಿ ಬರೋದಕ್ಕೆ ಒಂದು ಯೂಸ್ಫುಲ್ ಟಿಪ್ ಏನಪ್ಪ ಅಂತಂದರೆ ಹೇಳ್ತೀನಿ. ಸೊ ನೀಟಾಗಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಒಂದು ಅದಕ್ಕೆ ಬಂದ್ಬಿಟ್ಟಿದೆ. ಈ ಈ ಟೈಮಲ್ಲಿ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಎಷ್ಟು ಹೋಗ್ತಾ ಇದೆ, ಆದ್ರೂ ಇದು ಮತ್ತೆ ಗಟ್ಟಿ ಆಗುತ್ತೆ. ಸೊ ಇದಕ್ಕೀಗ ಜಸ್ಟ್ ಈ ರೀತಿ ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿ, ಒಂದು ಸ್ಪೂನಷ್ಟು ಕಂಪ್ಲೀಟ್ ಆಯಿಲ್ ಬೇಕು. ಸೊ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಕಡೆಯೂ ಆಯಿಲು ಸ್ಪ್ರೆಡ್ ಆಗಬೇಕು. ಆ ಥರ ನೀಟಾಗಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನೋಡಿ, ಈಗ ಇಡೀ ಪಾತ್ರೆಯಲ್ಲಿರುವಂಥ ಎಲ್ಲ ಹಿಟ್ಟನ್ನು ನಾನು ಈ ರೀತಿ ತಿರುಗಿಸ್ಕೋತೀನಿ, ಯಾಕಂದರೆ ಅದು ನೀಟಾಗಿ ಹಿಟ್ಟಿಗೆ ಸೆಟ್ ಆಗಬೇಕು. ನೋಡಿ, ಹಿಟ್ಟು ಈ ಥರ ಅಂದರೆ ಎಷ್ಟು ಈ ಥರ ಆಗ್ತಾಯಿದೆ ಅಲ್ಲ, ಇದೇ ಸಾಫ್ಟ್ನೆಸ್ಸು. ಹಿಟ್ಟು ಈಗ ನೆನೆಯೋದಕ್ಕೆ ಒಂದು ಹತ್ತು ನಿಮಿಷ ಆದರೂ ಬೇಕು, ಯಾಕಂದರೆ ನಾನು ಈ ಪಲ್ಯ ಚಿಗಡಿಕಾಯಿ ಪಲ್ಯ ಮಾಡೋಷ್ಟರಲ್ಲಿ ಇದು ನೆನೆಯಿರುತ್ತೆ. ಸೊ ಹಾಗಾಗಿ ಊಟ ಮಾಡೋದಕ್ಕೂ ಮುಂಚೆ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಅಂತ ಈ ಥರ ಕಲಸಿಟ್ಕೊಂಡ್ರೆ ಸಾಕು. ಫಸ್ಟ್ ಕ್ಲಾಸ್ ಸೂಪರ್ ಚಪಾತಿ, ಮೆದುವಾಗಿರುವಂಥ ಸಾಫ್ಟ್ ಚಪಾತಿ ಆಗುತ್ತೆ. ಇದನ್ನೀಗ ಮುಚ್ಚಿಟ್ಬಿಡೋಣ. ಇನ್ನು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಗ್ಯಾಸ್ನ ಹಚ್ಚಿ ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಆಯಿಲ್ನ ಹಾಕಿ, ಅಂದರೆ ಒಂದು ಆ್ಯಾವ್ರೇಜ್, ತುಂಬ ಅಲ್ಲ, ಒಂದು ಮೀಡಿಯಮ್ ಆಗಿ ಒಂದು ಮೂರು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡಿರುವಂಥ, ತೊಳೆದು ನೀಟಾಗಿ ಕಟ್ ಮಾಡಿರುವಂಥ ಚಪ್ರದವರೆಕಾಯಿನ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಇದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ ಚಿಕಡಿಕಾಯಿ ಸಾಂಬಾರು. ನಮ್ಮ ಕಡೆ ಎಲ್ಲ ಇದನ್ನು ಚಪ್ರದವರೆಕಾಯಿ ಅಂತೀವಿ, ಕೆಲವು ಕಡೆ ಚಿಕಡಿಕಾಯಿ ಅಂತಾರೆ. ಜಾಸ್ತಿ ಇದನ್ನು ಚಪ್ರದವರೆಕಾಯಿ ಅಂದ್ರೇ ಫೈಂಡ್ ಔಟ್ ಮಾಡೋದು. ನೋಡಿ, ಈಗ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಈಗ ನಾನು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತೀನಿ. ಆ್ಯಂಡ್ ಅದೇ ಪಾತ್ರೆಗೆ ನೀಟಾಗಿ ಮತ್ತೆ ಆಯಿಲ್ನ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋತೀನಿ. ಒಗ್ಗರಣೆಗೆ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಎರಡು ಈರುಳ್ಳಿನ ಈ ಥರ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿಲಿರುವಂಥ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕಲ್ವಾ, ಹಾಗಾಗಿ ನೋಡಿ ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ ಟೊಮೆಟೊ, ಜಾಸ್ತಿ ಏನು ಸಣ್ಣದಾಗಿ ಕಟ್ ಮಾಡಬೇಕು ಅಂತೇನಿಲ್ಲ, ಈ ಥರ ದಪ್ಪ ದಪ್ಪದಾಗೆ ಕಟ್ ಮಾಡಿ. ಈ ಟೊಮೆಟೊ ಫ್ರೈ ಆಗುವಾಗಲೇ ತುಂಬ ಫ್ರೈ ಆಗಿಲ್ಲ ಅಂದ್ರೂ ಅದ್ರ ಮಧ್ಯದಲ್ಲೇ ಸ್ವಲ್ಪ ಕೊರಿಯಂಡರ್ ಪೌಡರು, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಹಸಿ ವಾಸನೆ ಟೊಮೆಟೊ ಮೆತ್ತಗಾಗೋಕ್ಕೂ ಮುಂಚೆನೇ ಈ ಥರ ಪೌಡರ್ನ ಹಾಕ್ಕೊಂಡ್ರೆ ಟೊಮೆಟೊ ಇನ್ನೂ ಸಾಫ್ಟ್ ಆದಾಗ ನೀರು ಬಿಟ್ಕೊಳ್ಳುತ್ತೆ, ಮಸಾಲಾಗೂ ತಳ ಹಿಡಿಯಲ್ಲ ಅಂಥೇಳಿ ನಾನು ಈ ಥರ ಟಿಪ್ನ ಫಾಲೋ ಮಾಡ್ತೀನಿ. ನೋಡಿ, ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಫ್ರೈ ಮಾಡ್ಕೊಂಡಿರುವಂಥ ಚಪ್ರದವರೆಕಾಯಿನೂ ಕೂಡ ಹಾಕಿ ಮತ್ತು ಫ್ರೈ ಮಾಡ್ತೀನಿ. ಈಗ ಟೊಮೆಟೊಲ್ಲಿರೋ ನೀರಿನ ಅಂಶನೂ ಬಿಡುತ್ತೆ, ಹಾಗೆ ಚಪ್ರದವರೆಕಾಯಲ್ಲಿ ಆಗಲೇ ನಾವು ಫ್ರೈ ಮಾಡಿದಾಗ ಹಾಕಿರುವಂಥ ಆಯಿಲ್ ಇದೆಯಲ್ಲ, ಆ ಕಂಟೆಂಟು ಕೂಡ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಈಗ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಆಯಿಲೆಲ್ಲ ನೀಟಾಗಿ ಬಿಡ್ತಾ ಇದೆ, ಎಲ್ಲೂ ತಡ ಹಿಡಿತಾ ಇಲ್ಲ. ಈಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಟೊಮೆಟೊನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಟೊಮೆಟೊನ ಬೇಯಿಸಿರುವಂಥದ್ದು ಒಂದು ವಿಷಲ್ ಹೊಡೆಸಿದ್ದೆ ಅಷ್ಟೇ, ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಈಗ ಇದನ್ನು ಚೆನ್ನಾಗಿ ಇದ್ರ ಜೊತೆ ಮಿಕ್ಸಪ್ ಮಾಡಬೇಕು. ಇದಕ್ಕೀಗ ನೀರು ಮಿಕ್ಸ್ ಮಾಡಬಾರ್ದು, ಡೈರೆಕ್ಟ್ ಏನು ಬೇಳೆ ಮತ್ತು ಚಪ್ರದವರೆಕಾಯಿ ಇದೆಯಲ್ಲ ಅದನ್ನಷ್ಟೇ ಕುದಿಸ್ಕೋಬೇಕು. ನೀರನ್ನು ನೆಕ್ಸ್ಟ್ ಟೈಮ್ ನಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಷ್ಟು ನೋಡಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಲಿಡ್ನ ಕ್ಲೋಸ್ ಮಾಡ್ಕೋತೀನಿ ನಾನು, ಒಂದು ಐದು ನಿಮಿಷ ಕುದೀಲಿ. ನೋಡಿ, ಈಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಐದು ನಿಮಿಷ ಆದಮೇಲೆ ಈ ಥರ ಹದಕ್ಕೆ ಬಂದಿದೆ, ಘಮ ಘಮ ಅಂತಿದೆ ಚಿಕಡಿಕಾಯಿ. ಹಾಗೆ ಇದು ತಳ ಹಿಡ್ದಿರುತ್ತೆ, ಅವಾಗವಾಗ ಈ ಥರ ಚೆಕ್ ಮಾಡ್ಕೋಬೇಕಾಗತ್ತೆ, ಬಟ್ ಏನೂ ತಳ ಹಿಡ್ದಿರಲಿಲ್ಲ. ಹಾಗೆ ಇದು ತುಂಬ ಗಟ್ಟಿ ಆಯಿತು, ಓವರ್ ಗಟ್ಟಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ನಾನೀಗ ಇದಕ್ಕೆ ಸ್ವಲ್ಪ ನನಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತಲ್ಲ ಆ ಹದಕ್ಕೆ ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಓವರ್ ತೆಳು ಆದ್ರೂ ಚೆನ್ನಾಗಿರುತ್ತೆ ರೈಸು ಮುದ್ದೆಗೆಲ್ಲ, ಬಟ್ ನಾನು ಚಪಾತಿಗೆ ಮಾಡ್ಕೋತಿದ್ದೀನಲ್ಲ, ಹಾಗಾಗಿ ಮೀಡಿಯಮ್ಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಚಪ್ರದವರೆಕಾಯಿ ಬೆಂದ ಮೇಲೆ ಪೂರ್ತಿಯಾಗಿ ಕುದಿ ಬಂದರೆ ಮುಗೀತು. ಅಷ್ಟರಲ್ಲೇ ನಾನು ಕಾರ್ನ್ ಮತ್ತು brocoli salad ನ ಮಾಡ್ತಾಯಿದ್ದೆ. ಇನ್ನು ಸಾಂಬಾರು ವಿಷಯಕ್ಕೆ ಬಂದರೆ ನೋಡ್ತಾ ಇದ್ದೀರಾ, ಚೆನ್ನಾಗಿ ಬೆಂದಿದೆ. ಈಗ ಚಪ್ರದವರೆಕಾಯಿ ಬೆಂದಿದೆ ಅಂದರೆ ಸಾಂಬಾರು ಕೂಡ ರೆಡಿಯಾಗಿದೆ ಅಂತ ಅರ್ಥ. ಚಪ್ರದವರೆಕಾಯಿ ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಸ್ವಲ್ಪ ಬೇಯಬೇಕು, ಬೇಯಲಿ.
ಓಕೆ, ಆಗಿದೆ ಈಗ. ಸೊ ಚಪ್ರದವರೆಕಾಯಿ ಕಲರ್ ಚೇಂಜ್ ಆಗಿದೆ, ಕಂಪ್ಲೀಟ್ ಗ್ರೀನ್ ಇರುತ್ತೆ, ಅದೀಗ ಸ್ವಲ್ಪ ಲೈಟ್ ಕಲರ್ ಆಗಿದೆ ಅಂದರೆ ಚಕ್ಕಡಿಕಾಯಿ ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ನಮ್ಮ ಸಾಂಬಾರು ಕ್ವಾಂಟಿಟಿ ನೋಡ್ಬೋದು, ಕರೆಕ್ಟ್ ಹದಕ್ಕಿದೆ. ಇದನ್ನು ರೈಸು, ಮುದ್ದೆ, ಚಪಾತಿ ಎಲ್ಲದ್ರ ಜೊತೆನೂ ತಿನ್ಬೋದು. ಎಷ್ಟು ಚೆನ್ನಾಗಾಗಿದೆ ಎಲ್ಲ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಗಾರ್ನಿಷಿಂಗ್ ಕೊಟ್ಟರೆ ಫಸ್ಟ್ ಕ್ಲಾಸ್ ಸೂಪರ್ ಚಿಕಡಿಕಾಯಿ ಸಾಂಬಾರು ರೆಡಿ. ನಮ್ಮ ಕಡೆ ಚಪ್ರದವರೆಕಾಯಿ ಅಂತೀವಿ, ಸೊ ಚಪ್ರದವರೆಕಾಯಿ ಸಾಂಬಾರು ರೆಡಿ ನೋಡಿ. ನೀವು ನಿಮ್ಮ ಮನೇಲಿ ಇದೇ ಥರ ಮಾಡಿಕೊಂಡು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ. ಸಾಂಬಾರು ಕುದಿಯೋಷ್ಟರಲ್ಲಿ ನಾನು ಬ್ರೊಕೊಲಿ ಫ್ರೈನೂ ಕೂಡ ಮಾಡ್ಕೊಬಿಡೋಣ ಅಂತೇಳಿ ಪೆಪ್ಪರು ಸಾಲ್ಟು ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಲಾಡ್ ಅಂತೂ ಮಸ್ಟ್ ಆ್ಯಂಡ್ should ನಮಗೆ. ಪೆಪ್ಪರು ಮತ್ತು ಇದು ಎರಡು ಹಿಡಿಬೇಕಲ್ವ ಚೆನ್ನಾಗಿ, ಹಾಗಾಗಿ ಸೂಪರ್ ಸೂಪರ್ ಟೇಸ್ಟಿಯಾದ corn broccoli pepper fry is ready. ನೋಡಿ ಏನು ಡೆಲಿಷಿಯಸ್ ಆಗಿದೆ. ಸೊ ಇದನ್ನು ರಾತ್ರಿ ಊಟಕ್ಕೆ ಸರ್ವ್ ಮಾಡಿದ್ರೆ ಮುಗೀತು.
ಅಲ್ಲಲ್ಲಲ್ಲಲ್ಲಲ್ಲ.
ಫೈನಲಿ ಸಾಂಬಾರು ರೆಡಿ ಆಯಿತು, ಹಾಗೆ ಚಪಾತಿನೂ ಕೂಡ ರೆಡಿ ಆಯಿತು. ಅಭಿಯವರು ಬಂದರು ಅಂತೇಳಿ ಬಿಸಿ ಬಿಸಿ ಚಪಾತಿನ ಹೊತ್ತಿ ಈ ರೀತಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡೋರಾದರೆ ಖಂಡಿತ ಗೊತ್ತಿರುತ್ತೆ, ಸಲಾಡ್ಸ್ ಇಲ್ಲದೆ ನಮ್ಗೆ ಆಗೋದೇ ಇಲ್ಲ. ಸೊ ಎಲ್ಲ ರೀತಿ ಸಲಾಡ್ಸ್ನು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಪ್ಲೇಟ್ಗೆ ಸರ್ವ್ ಮಾಡಿ. ಹಾಗೆ ಇದ್ರ ಜೊತೆಗೆ ನಾನೇನು ಚಪ್ರದವರೆಕಾಯಿ ಕರಿ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಕೂಡ ಪ್ಲೇಟ್ಗೆ ಸರ್ವ್ ಮಾಡಿ ಅದ್ರ ಜೊತೆಗೆ ಬ್ರೋಕೊಲಿ ಫ್ರೈನೂ ಕೂಡ ಹಾಕಿದ್ದೀನಿ. ಊರಿಗೆ ಹೋದ್ಮೇಲೆ ನಾವು ತುಂಬ ದಿನಗಳಾಗೋಗಿತ್ತು ಈ ರೀತಿ ನಿಜವಾಗ್ಲೂ ಸರ್ವ್ ಮಾಡಿಬಿಟ್ಟು. ಇಷ್ಟು ಚೆನ್ನಾಗಿ ಸರ್ವ್ ಮಾಡಿ ನಿಜ ಇಷ್ಟೊಂದು ಐಟಮ್ಸ್ ಮಾಡಿನೇ ಲಾಂಗ್ ಬ್ಯಾಕ್ ಆಗಿತ್ತು. ನೋಡೋಣ ಬನ್ನಿ ಅಭಿಯವ್ರಿಗೆ ಇದನ್ನು ತೊಗೊಂಡೋಗಿ ಕೊಡೋಣ, ಏನು ಹೇಳ್ತಾರೆ ಅಂತ. ತೊಗೊಳ್ಳಿ ಅಭಿ.
ಆಫ್ಟರ್ ಸೋ ಮೆನಿ ಡೇಸ್ ಮತ್ತೆ ಸ್ಟಾರ್ಟ್ ಆಗಿದೆ. ಚಪಾತಿ ವಿತ್ ಚಪ್ರದಾರಕಾಯಿ curry with salads.
ಹೇಗಿದೆ ಟೇಸ್ಟ್?
So taste ಮಾಡ್ತಾಯಿದ್ದೀನಿ ಇವಾಗ ನಾನು.
ಯಾಕೆ ಎಷ್ಟು ದಿನ ನಾನು ಮಾಡಿಕೊಟ್ಟಿಲ್ವಾ?
ಗ್ಯಾಪ್ ಆಗಿತ್ತಲ್ಲ, ಊರಿಗೆ ಹೋಗಿದ್ವಲ್ಲ.
ಹ್ಞೂ
ಚೆನ್ನಾಗಿದೆ.
ಹಾಂ,
ಚೆನ್ನಾಗಿದೆ, ಬೇಳೆ ಸಾರು ಥರ ಇದೆ.
ಬೇಳೆ ಸಾಂಬಾರು ಥರ ಇದೆಯಾ?
ಹೌದು, ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಹೆಂಗಿದೆ? Okay,
Thank you and thanks for salads. ಇದಕ್ಕೆ ಸಪ್ರೇಟಾಗಿ ಹೊಗಳೋ ಹಾಗಿಲ್ಲ, ಯಾಕಂದರೆ ನಮ್ಮ ಮನೇಲಿ ಮ್ಯಾಂಡೇಟ್ರಿ ಫುಡ್.
ಸೊ ಇದಾಗಿತ್ತು ನಮ್ಮ ಲಾಗ್. ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye all.